RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಶಿಕ್ಷಕರು ಮತ್ತು ಅತಿಥಿ PU ಉಪನ್ಯಾಸಕರ ಒಂದು ವೇತನವನ್ನು ಹೆಚ್ಚು ಮಾಡ್ತೀವಿ ಅಂತೇಳಿ ಒಂದು ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರಂತೆ. ಓಕೆ, ತಮಗೆಲ್ಲ ಗೊತ್ತಿರುವ ಹಾಗೆ ಪದವಿ ಕಾಲೇಜುಗಳಲ್ಲಿರುವಂಥ ಅತಿಥಿ ಉಪನ್ಯಾಸಕರ ಒಂದು ಏನು ವೇತನ ಇತ್ತು, ದುಪ್ಪಟ್ಟು ಮಾಡಿದ್ದಾರೆ. 30,000, 28,000. ಇದು ಒಂದು ವರ್ಷ ಆಯಿತು ಮಾಡಿಕೊಂಡು, ಒಂದು ಒಂದೂವರೆ ವರ್ಷ ಆಯಿತು. ಅದೇ ರೀತಿಯಾಗಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿರುವಂಥ ಅತಿಥಿ ಶಿಕ್ಷಕರು ಮತ್ತು PU ಉಪನ್ಯಾಸಕರ ಒಂದು ಸ್ಯಾಲ್ರಿಯನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಭಾಳಷ್ಟು ಕಡಿಮೆ ಮಟ್ಟದಲ್ಲಿತ್ತು. ಶಿಕ್ಷಕರದ್ದು ಎಷ್ಟಿತ್ತು? 10,500 ಕೊಡ್ತಿದ್ರೆ, PU ಉಪನ್ಯಾಸಕರಿಗೆ ಅಂದಾಜಾಗಿ 12,500 ಈ ರೀತಿಯಾಗಿ ಸ್ಯಾಲ್ರಿ ಇತ್ತು. ಇದು ಅತಿ ಕಡಿಮೆ ಮಟ್ಟದ ಸ್ಯಾಲ್ರಿ ಆಗಿರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂತೆ ಅತಿಥಿ ಉಪನ್ಯಾಸಕರ ಒಂದು ಸಂಘ ಸಹಿತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿತ್ತು. ಇದಕ್ಕೆ ಸರ್ಕಾರದವರು ಸ್ಪಂದಿಸಿದಂತೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಬಜೆಟ್ನಲ್ಲಿ ಘೋಷಣೆ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಯಾಕಂದರೆ ಪೂರ್ವಭಾವಿ ಸಭೆಯಲ್ಲಿ ಇದರ ಕುರಿತಾಗಿ ಚರ್ಚೆ ನಡೆದಿದೆ. ಓಕೆ, ಚರ್ಚಿಸಿದ್ದಾರೆ. ಈ ಶಿಕ್ಷಕರ ಒಂದು ಅತಿಥಿ ಶಿಕ್ಷಕರ ಸ್ಯಾಲ್ರಿಯನ್ನು ಹೆಚ್ಚು ಮಾಡಬೇಕಂತೇಳಿ ಚರ್ಚಿಸಿದ್ದಾರೆ. ಹೀಗಾಗಿ ಇಲ್ಲಿಯೂ ಸಹಿತ ಹೇಳಿದ್ದಾರೆ. ಹೀಗಾಗಿ ಸರ್ಕಾರಿ ಶಾಲಾ ಅತಿಥಿ ಶಿಕ್ಷಕರು ಮತ್ತು PU ಉಪನ್ಯಾಸಕರ ಒಂದು ವೇತನವನ್ನು ನಾವು ಹೆಚ್ಚು ಮಾಡ್ತೀವಿ, ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ ಅಂತೇಳಿ ಕೊಟ್ಟಿದ್ದಾರೆ. ಇದರೊಂದಿಗೆ ತಾವು ನೋಡ್ಬೋದು, ದೆಹಲಿ, ಪಂಜಾಬ್ ಮತ್ತು ಹರಿಯಾಣ ಮಾದರಿಯಲ್ಲಿ ಕಾಯಂಗೊಳಿಸುವುದು, ಅಂದರೆ 5% ಕೃಪಾಂಕವನ್ನು ನೀಡ್ತೀವಿ ಅಂತ ಹೇಳಿದ್ದಾರೆ. ಇದು ಎಷ್ಟು ಮಟ್ಟಿಗೆ ನಡೀತದೆ ಗೊತ್ತಿಲ್ಲ. ಯಾಕಂತಂದರೆ 5% ಕೃಪಾಂಕ ನೀಡಿಕೊಂಡು ಕಾಯಂಗೊಳಿಸುವುದು, ಇದು ಮೋಸ್ಟ್ಲಿ ಇದು ಆಗದೇ ಇರುವಂಥ ಕೆಲಸ. ಮೋಸ್ಟ್ಲಿ ಸ್ಯಾಲ್ರಿಯನ್ನು ಹೆಚ್ಚು ಮಾಡ್ಬೋದಾಗಿ.